ನೀನು ಏನು ಮಾಡಿದ್ದೀವಿ, ನಾವಿಬ್ರು ಏನು ಮಾಡದೇ ಇರೋದಕ್ಕೆ ಪ್ರಪಂಚ ಹೆಂಗಾಗೈತೆ ಇದಿಷ್ಟೇ ತೋರಿಸಿರೋದಿಲ್ಲಿ. ನಾನು ನೀನು ಸರಿಯಾಗಿದ್ರೆ ಪ್ರಪಂಚ ಚೆನ್ನಾಗಿರ್ತದೆ. ಪ್ರಪಂಚ ಚೆನ್ನಾಗಿರ್ಬೇಕು ಅಂದ್ರೆ ಸಿನಿಮಾ ಇನ್ನೊಂದ್ಸತಿ ನೋಡಿ ಅರ್ಥ ಮಾಡ್ಕೊಳ್ಳಿ. ಆ ಅಪ್ಪ ಹೇಳಕ್ ಬರ್ತಾ ಇರೋದು 6,000ರಿಂದ 6,500 ಪೇಪರ್ ಮಾಡೋ ಒಂದು ಬುಕ್ನ 2.25 ಅವರಲ್ಲಿ ತೋರ್ಸೋಕೆ ಪ್ರಯತ್ನ ಪಟ್ಟವ್ರೆ. ಇದು ಜನಗಳ ತಲೆಗೆ ಹೋಗೋದು ಕಷ್ಟ. 6,500 ಪುಟಗಳೊಂದು ಪುಸ್ತಕನ ಓದಿ ಅರ್ಥ ಮಾಡ್ಕೊಳ್ಳೋದು ಎಷ್ಟು ಕಷ್ಟನೋ, 2.25 ಅವರಲ್ಲಿ ಉಪೇಂದ್ರ ಸಿನಿಮಾ ಅರ್ಥ ಮಾಡ್ಕೊಳ್ಳೋದು ಅಷ್ಟೇ ಕಷ್ಟ. ದಯಮಾಡಿ ಇನ್ನೊಂದ್ಸತಿ ನೋಡಿ, ಅರ್ಥ ಆಗ್ಲಿಲ್ಲ ಅಂತೇಳಿ ಚೆನ್ನಾಗಿಲ್ಲ ಅಂತ ಹೇಳಕ್ ಹೋಗ್ಬಿಡಿ. ಈ ಸಿನಿಮಾನ 10 ಸತಿ ನೋಡಿದ್ರು 10 ಥರ ಕಾಣಿಸ್ತದೆ ಸಿನಿಮಾ ಇದು. ಒಬ್ಬನಿಗೊಂಥರ ಮಾಡಿರೋ ಸಿನಿಮಾ ಅಲ್ಲ ಇದು. ಇಡೀ ಪ್ರಪಂಚನ ಚಿಕ್ಕದಾಗಿ 2.25 ಅವರಲ್ಲಿ ಹೆಂಗ್ ತೋರಿಸ್ಬೋದು. ನಮ್ಮಿಂದಾನೇ ಹಾಳಾಯ್ತಾರೋದೆಲ್ಲ. ಬೇರೆ ಯಾವನೋ ಬಂದು ಕಾಪಾಡ್ತಾನೆ, ಬೇರೆ ಯಾವನೋ ಬಂದು ಉದ್ಧಾರ ಮಾಡ್ತಾನೆ ಎಲ್ಲ. ಅವ್ರನ್ನ ಅರ್ಥ ಮಾಡ್ಕೊಳ್ಳಿ, ಈ ಸಿನಿಮಾನ ಬೆಳೆಸಿ. ಒಂದ್ ಸಿನ್ನೆ ಜನರೇಷನ್ ಡೈರೆಕ್ಟ್ರು, ಅಲ್ಲಿ ಯಾರೋ ಶಂಕರ್ರು, ಇಲ್ಲಿ ಅವನೋ ರಾಜಮೌಳಿ ಅಲ್ಲ, ಅವ್ರೆಲ್ರಿಗಿಂತ ಅಪ್ಪ ಉಪೇಂದ್ರ. ಈ ತರ ಕತೆಗಳು ಜನಗಳಿಗೆ ಇನ್ನು 10 ಜನ ಎತ್ತು ಬಂದ್ರು ಬರಲ್ಲ. ಆ ಅಪ್ಪ ನಮಗ್ ಟ್ರೈ ಮಾಡ್ಸವನೇ ಪ್ರಯತ್ನ ಪಡ್ಸಕ್ಕೆ. ನಾವು 10ನೇ ಕ್ಲಾಸ್ಲೇ 3-3 ಸತಿ 53%, 52% ಅಲ್ಲಿ ಪಾಸ್ ಆಗಿರೋರು ಈ ಸಿನಿಮಾನ ಅರ್ಥ ಮಾಡ್ಕೋತೀವ ಸರ್? ನಮ್ಗೆ ಗೊತ್ತಿರೋದೇನ್ ತಲೆಗೆ 15ನೇ ಶತಮಾನದಲ್ಲಿ ಅಕ್ಬರ್ ಬಂದ, 17ನೇ ಶತಮಾನದಲ್ಲಿ ಔರಂಗಜೇಬ್ ಬಂದ. ಅಯ್ಯೋ ಬೋಳಿ ಮಗನೇ, ನೀನ್ ಬಂದು ಏನ್ ಮಾಡ್ದೆ ಪ್ರಪಂಚದಲ್ಲಿ? ನೀನ್ ಏನೂ ಮಾಡಿಲ್ಲ. ಅದನ್ನೇ ಅವ್ನು ತೋರಿಸಿರೋದು 2.25 ಅವರಲ್ಲಿ. ಏನಾದ್ರೂ ಮಾಡ್ರಪ್ಪ, ಪ್ರಪಂಚ ಉದ್ಧಾರ ಆಯ್ತದೆ ಅಂತ ಹೇಳವ್ರೆ. ದಯಮಾಡಿ ಎಲ್ಲ ಆ ಆ್ಯಂಗಲ್ ನೋಡಿ ಸಿನಿಮಾನ, ನಿಮ್ಗೆ ಅರ್ಥ ಆಗುತ್ತೆ. ಉಪೇಂದ್ರ ಅವರು ತುಂಬಾ ಕಷ್ಟಪಟ್ಟು ಮಾಡಿರೋ ಸಿನಿಮಾ. ದಯಮಾಡಿ ಎಲ್ಲರೂ ಒಂದ್ಸತಿ ಬಂದು ನೋಡಿ. ಚೆನ್ನಾಗಿಲ್ಲ ಅನ್ನೋ ಬಡ್ಡಿ ಮಕ್ಕಳೆಲ್ಲ ಜಸ್ಟ್ ಪಾಸ್ಗಳು, ಅವಕ್ಕೆ ಅರ್ಥ ಆಯ್ತಲ್ಲ. ಇವು ಸ್ವಲ್ಪ ತಲೆ ಇದ್ದು ಉಪಯೋಗಿಸಿರೋನು ಉಪೇಂದ್ರನ್ ಪಕ್ಕ ಅಭಿಮಾನಿ ಹೇಳ್ತಾನೆ. ಈ ಸಿನಿಮಾದಲ್ಲಿ ಇರೋದು 10 ಸತಿ ನೋಡಿದಾಗ ಒಂದು ಡಿಕೋಡ್ ಆಗ್ತದೆ. ದಯಮಾಡಿ ಚೆನ್ನಾಗಿಲ್ಲ ಅನ್ನೋ ಹತ್ರ ಮೈಕಿಡಕ್ಕೆ ಹೋಗ್ಬಿಡಿ. ಇನ್ನೊಂದ್ಸತಿ ನೋಡಿ ಅಂತ ಹೇಳೋರಿಗೆ 3-3 ಸತಿ ಮೈಕಿಡ್ ತೋರಿಸಿ. ಈ ಸಿನಿಮಾ ಪ್ರತಿಯೊಬ್ಬರು ನೋಡಬೇಕು ಸರ್. ಕನ್ನಡದಿಂದ ಬಂದಿರೋ ಒಂದು ಅತ್ಯದ್ಭುತ ಒಂದು ಮಾಣಿಕ್ಯ ಆಚೆ ಬಂದಿದೆ.
ಅಲ್ಲ, 10 ಜನದಲ್ಲಿ ಎಷ್ಟು ಜನಕ್ಕೆ ಅರ್ಥ ಆಗ್ಬೋದು ಸಿನಿಮಾ?
10 ಜನದಲ್ಲಿ 9 ಜನಕ್ಕೆ ಅರ್ಥ ಆಗುತ್ತೆ, 9 ಜನ ಬಾಯ್ ಬಿಡಲ್ಲ. ಯಾಕೆ ಅವ್ರನ್ನೆಲ್ವ ತೋರಿಸಿರೋದು? ನೀನ್ ಪ್ರತಿ ಸತಿ ಬಂದು ಬಂದ್ಲೆ ನೀನ್ ಚೆನ್ನಾಗಿಲ್ಲ, ನೀನ್ ಮೂಗ್ ಸೊಟ್ಟ, ನೀನ್ ಮೂಗ್ ಸೊಟ್ಟ ಅಂದ್ರೆ ಅವ್ನಿಂದ ಮಾತಾಡ್ತಾನೆ ಅವನು. ಏ ನನ್ ಮೂಗ್ ಚೆನ್ನಾಗಿದೆ ಅನ್ನೋನೇ ಬಂದು ಮಾತಾಡೋದು. ನಾನು ಚೆನ್ನಾಗಿಲ್ಲ ಅಂತ ಉಗ್ದವನು ಅವನು. ಅದಕ್ಕೆ ಮಾತಾಡೋಕೆ ಜನಕ್ಕೆ ಬೇಜಾರು. ನಾನು ಒಪ್ಕೋತೀನಿ, ನಾನು ಸರಿ ಇಲ್ಲ, ನಾನು ಸರಿಗಿದ್ರೆ ಅಂತ ಇವೆಲ್ಲ ಹೆಂಗಾಗಿರೋದು? ಯಾವನೊಬ್ಬ ತನ್ನಿಂದ ಜೇಬ್ ಹೊಡ್ಕೊಂಡೋಯ್ತಾನಂತೆ, ಇನ್ನೊಬ್ಬ ಯಾರೋ ಬತ್ತಾನಂತೆ ಅಧಿಕಾರ ಹೊಡ್ಕೊಂಡೋಯ್ತಾನೆ. ನಾವೇನು ಮಾಡ್ತಾ ಇದೀವಿ? ಏ ಬಾರಲ್ಲೇ ಮೀಡಿಯಾದಲ್ಲಿ ತೋರಿಸ್ತಾವ್ರೆ, ದರ್ಶನ್ ಮೊನ್ನೆ ಬೇಲಾಗೈತೆ, ಹೈಕೋರ್ಟ್ಗೆ ಹಾಕೋರೋ ಸುಪ್ರೀಂ ಕೋರ್ಟ್ಗೆ ಹಾಕೋರೋ ನೋಡೋಣ. ಜನಕ್ಕೆ ಇದು ಬೇಕು. ನಿನಗೆ ಬೆಳಗ್ಗೆ ಎದ್ರೆ ರೇಷನ್ ಇಲ್ಲ ಮನೆಯಲ್ಲಿ ಬೋಳಿ ಮಗನೆ, ನಿನಗೆ ದರ್ಶನ್ ಬೇಲಾಯ್ತು ಅನ್ನೋ ದೊಡ್ಡ ವಿಷಯ. ಇದೆಲ್ಲ ಬೇಡಪ್ಪ, ನೀನು ನಿನ್ನ ಬಗ್ಗೆ ಯೋಚನೆ ಮಾಡು. ನೀನು ಉದ್ಧಾರ ಆಯ್ತೀಯಾ, ರಾಜ್ಯ ಉದ್ಧಾರ ಆಯ್ತದೆ. ರಾಜ್ಯ ಉದ್ಧಾರ ಆದ್ರೆ ದೇಶ, ದೇಶ ಉದ್ಧಾರ ಆದ್ರೆ ಪ್ರಪಂಚ. ಸಿಂಪಲ್ ಕಾನ್ಸೆಪ್ಟ್ ಎರಡು ಕಾಲ ಅವರಲ್ಲಿ ಹೇಳಕ್ಕೆ ಟ್ರೈ ಮಾಡೋರೆ. ಅವ್ರು ಹೇಳ್ದಿರೋದು ನಾನು ಒಂದ್ಸತಿ ಅರ್ಥ ಮಾಡ್ಸಕ್ಕೆ ಟ್ರೈ ಮಾಡ್ಸಿದ್ದೀನಿ. ಇದು ಅರ್ಥ ಆಗಲಿಲ್ಲ ಅಂತಂದ್ರೆ ನಿಮ್ಮನ್ನ ಪ್ರಪಂಚದಲ್ಲಿ ದೇವರೇ ಕಾಪಾಡಬೇಕು. ಆ ದೇವ್ರು ತುಳ್ಕೊಂಡು ಹೋದ ಅಂತ ಅವನು ಕಲ್ಲು ಹೊಡೆದ್ರು. ನನಗೂ ಆಚೆ ಹೋದ್ರೆ ಯಾರೋ ಒಬ್ಬ ಕಲ್ಲಲ್ಲಿ ಹೊಡಿತಾನೆ. ನನಗೆ ಬೇಜಾರೇನೂ ಇಲ್ಲ ಸರ್. ನಾನು ಅವ್ರ ಪಕ್ಕ ಅಭಿಮಾನಿ. ಅವ್ರು ಹೆಂಗ್ ಮಾಡ್ತಾರೋ ನಂಗೆ ಇಷ್ಟವಾಗಿ ನೋಡಿದ್ದೀನಿ. ಜನಕ್ಕೆ ಇಷ್ಟ ಆಗುತ್ತೋ ಬಿಡುತ್ತೋ ನಮ್ಗೆ ಗೊತ್ತಿಲ್ಲ. ನಾನು ನಮಗೋಸ್ಕರ ಬಾಳ್ಬೇಕು, ಅದೇ ನಮ್ಮ ಭಾಷೆ ಹೇಳ್ಕೊಟ್ಟಿರೋದು. ಎಲ್ಲರಿಗೂ ಒಳ್ಳೇದಾಗಲಿ. ಜೈ ಕರ್ನಾಟಕ.
ಚೆನ್ನಾಗಿದೆ.
ಚೆನ್ನಾಗಿದೆ sir, super blockbuster.
Focus ಸಿಗ್ತಿಲ್ಲ, ಮತ್ತೊಂದ್ಸರಿ ಬರ್ತೀನಿ.
ಮೂವಿ ಚೆನ್ನಾಗಿದೆ. ಮೂವಿನ ಫೋಕಸ್ ಮಾಡಿ ನೋಡಬೇಕು. ನಮ್ಮ ಇಂಡಿಯಾದಲ್ಲಿ ಪೊಲಿಟಿಕ್ಸ್ ಬಗ್ಗೆ ಏನೇನು ನಡೀತಾ ಇದೆ, ಪೊಲಿಟಿಷಿಯನ್ಸ್ ಜನರನ್ನ ಜಾತಿ ಧರ್ಮ ಅಂತ ಹೇಗೆ ಎಲ್ಲ ಭೇದ ಭಾವ ಮಾಡ್ತಿದ್ದಾರೆ, ಅದನ್ನ ಚೆನ್ನಾಗಿ ತೋರಿಸಿದ್ದಾರೆ.
ಇನ್ನೊಂದ್ಸತಿ ಇಂಥ ಪಿಕ್ಚರ್ ನೋಡಿದ್ರೆ ಮಾತ್ರ, 4 ಸತಿ ನೋಡಿದ್ರೆ ಮಾತ್ರ ಅರ್ಥ ಫೋಕಸ್ ಸಿಗೋದು.
ಇನ್ನೊಂದು 10 ಕಿತ ನೋಡ್ಬೇಕು.
ಇಲ್ಲ ಅಂದ್ರೆ 100% ಸಿಗಲ್ಲ. ನಮ್ಗೆ ತಲೆ ಕೆಟ್ಟೋಗಿದೆ ಆಯ್ತಾ? 100% ನೋಡಿದ್ರೆ ಮಾತ್ರ ಗೊತ್ತಾಗೋದು.
ಇನ್ನೂ ಒಂದು 10 ಕಿತ ನೋಡಿದ್ರು ನಮ್ಗೆ ಅರ್ಥ ಆಗಲ್ಲ ಪಿಕ್ಚರ್. ಏನಂದ್ರೆ ಸೂಪರ್ ಆಗಿದೆ. ಏನಂದ್ರೆ ಜನ್ರೇಷನ್ ನೆಕ್ಸ್ಟ್ ಏನು ತೋರಿಸ್ಬೇಕಂತ ತೋರಿಸಿದ್ದಾರೆ. ಬಟ್ ಏನಂದ್ರೆ ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಂಡ್ರೆ ಪಿಕ್ಚರ್ ಅದೇ ರಿಯಲ್ ಸ್ಟಾರ್ ಉಪೇಂದ್ರ ಅವರು. ಇನ್ನೂ ಒಂದು ಪಾರ್ಟ್ ಇದೆ, ಇನ್ನೂ ಒಂದು ಪಾರ್ಟ್ ಇದೆ. ಅದು ಪಾರ್ಟ್ ಬಂದ ಮೇಲೆ ಗೊತ್ತಾಗತ್ತೆ ಅಷ್ಟೇ, ಅಂತವರೆಗೂ ಗೊತ್ತಾಗಲ್ಲ.
ಸತಿ ನೋಡಿದ್ರೆ ಅರ್ಥ ಆಗುತ್ತೆ. ನನಗೂ ಫುಲ್ ಕನ್ಫ್ಯೂಷನ್ ಇದೆ. ಟ್ರಿಗರ್ ಮಾಡಿದ ಉಪೇಂದ್ರ ಅವ್ರ ಡೈಲಾಗ್ ಸಕ್ಕತ್ತಾಗಿದೆ ಅಷ್ಟೇ, ಇನ್ನೇನು.
ಎಂಡ್ಲೆಸ್ ಎಂಡ್ ಹುಡುಕ್ಬೇಕು ನಾವೇ.
ಮೂವಿ ಮಾತ್ರ ಅದ್ಭುತವಾಗಿದೆ. ಒಂದು ಕಲ್ಪನೆ ಮತ್ತು ಈಗೇನು ನಡೀತಾ ಇದೆ ಸದ್ಯದ ಪ್ರಪಂಚದಲ್ಲಿ, ಮತ್ತು ಅದನ್ನು ಎಲ್ಲಿ ಕನೆಕ್ಟ್ ಮಾಡ್ಕೊಬೋದು, ಎಲ್ಲಿ ಕರೆಕ್ಟ್ ಮಾಡ್ಕೊಬೋದು ಹೇಳ್ಬೇಕು. ಸಿಂಪಲಾಗಿ ಹೇಳಬೇಕು ಅಂದರೆ ಉಪ್ಪಿ ಸರ್ ಮಾಡಿರೋ ಮೂವಿ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ. ಸ್ಟೋರಿ ಬಂದಿರೋದು ಪ್ರಜೆಗಳಿಂದಾನೇ, ಪ್ರಜೆಗಳಿಗಾಗಿ ಮಾಡಿರೋದು ಸ್ಟೋರಿ. ನೋಡಬೇಕಾಗಿರೋದು, ಕರೆಕ್ಟ್ ಮಾಡ್ಕೊಬೇಕಾಗಿರೋದೆಲ್ಲ ನಾವೇ. ಸಿಂಪಲ್, ಅದ್ಭುತವಾಗಿದೆ.
ಖಂಡಿತವಾಗ್ಲೂ ಸರ್. ಆ್ಯಕ್ಚುಲಿ ನನ್ನನ್ನು ನಾನು ಡಿಕೋಡ್ ಮಾಡ್ಕೋಬೇಕು. ಕೆಲವೊಂದು ಸಂದರ್ಭ ಸನ್ನಿವೇಶಗಳು ಅಲ್ಲಿ ಅತ್ಯಾಚಾರಕ್ಕೊಂದು ಒಳಗಾದಾಗ ನೀವು ಒಂದು ಅಬ್ಸರ್ವ್ ಮಾಡಿ, ಆ ಸೌಂಡ್ ಸಿಸ್ಟಮು ಎಲ್ಲಿಂದ ಹೆಂಗೆ ಬರ್ತಾಯಿದೆ, ಈಗ ನಮಗೆ ಬರ್ತಾ ಇರೋದು ಈ ಟ್ರಾಫಿಕ್ ಸಿಸ್ಟಮು ಎಲ್ಲ ಏನೇನು ಮಾಡ್ತಾಯಿದೆ, ಏನೇನು ಆಗ್ತಾ ಇದೆ, ಅದ್ರ ಬಗ್ಗೆ ತುಂಬ ಚೆನ್ನಾಗಿ ಅದ್ಭುತವಾಗಿ ನೀಟಾಗಿ ನನ್ನ ಬಗ್ಗೆ ನನಗೆ ತೋರಿಸಿ ಏನು ಮಾಡ್ತಾಯಿದ್ದೀ, ಏನು ಮಾಡಬೇಕು ಅನ್ನೋದು ತೋರಿಸಿದೆ. ನಿಜವಾಗ್ಲೂ super sir. Atlee thank you, thank you sir.
ಚೆನ್ನಾಗಿದೆ. ಮುಂದೆ ಏನಾಗುತ್ತೆ, ಏನಾಗಬೇಕು, ನಾವು ಏನು ಮಾಡ್ತಾಯಿದ್ದೀವಿ ಅನ್ನೋದ್ರ ಬಗ್ಗೆ ತುಂಬ ತಿಳ್ಕೊಬೇಕು. ಚೆನ್ನಾಗಿದೆ.
ಸರ್, ಮೂವಿ ತುಂಬ ಚೆನ್ನಾಗಿದೆ. ನನಗೂ ತುಂಬ ಇಷ್ಟ ಆಯಿತು. ಬಟ್ ಇದು ಒಂದು ಫ್ಯೂಚರ್ ತೋರಿಸಿದ್ದಾರೆ, ನಮ್ಮ ಸೊಸೈಟಿಯ ಫ್ಯೂಚರ್ ತೋರಿಸಿದ್ದಾರೆ. ಇರ್ರೆಸ್ಪಾನ್ಸಿಬಲ್ ಆಗಿ ನಾವು ಎಷ್ಟು ಬಿಹೇವ್ ಮಾಡ್ತಾ ಹೋಗ್ತೀವಿ, ಅದ್ರ ಪರಿಣಾಮಗಳು ಯಾವ್ಯಾವ ರೀತಿಯಲ್ಲಿ ಆಗುತ್ತೆ ಅಂತ. ಆಮೇಲೆ ಬೇಡದೇ ಇರೋ ವಿಚಾರ ಯಾವುದೇ ತುಂಬ್ಕೊಂಡ್ರು ಏನೇನಾಗತ್ತೆ ಅನ್ನೋದ್ರ ಬಗ್ಗೆನೂ ಭಾಳ ಚೆನ್ನಾಗಿ ತೋರಿಸಿದ್ದಾರೆ. ಬಟ್ ಇದೆಲ್ಲದರಿಂದ ಹೊರಗೆ ಬಂದರೆ ಒಂದು ಒಳ್ಳೆ ಸೊಸೈಟಿ ಕಟ್ಕೋಬೋದು ನಾವು. ತುಂಬ ಚೆನ್ನಾಗಿದೆ ಸಿನಿಮಾ, ದಯವಿಟ್ಟು ಎಲ್ಲರೂ ರೆಕಮೆಂಡ್ ಮಾಡಿರಿ. ನಾನಂತೂ ತುಂಬ ಇಷ್ಟಪಟ್ಟಿದ್ದೀನಿ.
ಅಲ್ಲ, ಓವರ್ ಆಲ್ ಆಗಿ ನಿಮಗೆ ಆ ಕೋರ್ ಪಾಯಿಂಟ್ ಏನು ಸಿಕ್ತು ನಿಮಗೆ?
ಸರ್, ಅದೇ ಹೇಳ್ತಿರೋದು, ಬೇಡದೇ ಇರೋದು ಏನೇನು ತೆಗ್ದಾಕ್ಬೇಕು ಅನ್ನೋದೇ ಸ್ವಲ್ಪ ನಾವು ಯೋಚನೆ ಮಾಡ್ಬೇಕು ಇನ್ಮೇಲೆ. ಯೋಚನೆ ಮಾಡೋದು ಅಂದ್ರೆ ನನಗೆ ಜೀವನಕ್ಕೆ ಏನು ಬೇಕು ಏನು ಬೇಡ ಅನ್ನೋದ್ರ ಬಗ್ಗೆ. ಈಗ ಒಂದು ಯಾವುದೋ ಒಂದು ರೀಲ್ಸ್ ಮಾಡಿ ಕುಣಿತಿರ್ತಾರೆ ಯಾರೋ, ಅವಶ್ಯಕತೆ ಇರಲಿ, ಏನಕ್ಕೆ ನೋಡಲಿ ನಾನದು? ಈಗ ನಿಮಗೆ ಇನ್ನೂ ಒಂದು ಟೆಕ್ನಿಕಲಿ ಸ್ವಲ್ಪ ಹೇಳ್ತೀನಿ. ಒಂದು ಫ್ರಾಡ್ ನಡೀತಾ ಇದೆ ಗೊತ್ತಾ? ಅಂದರೆ ಒಂದು ಲಿಂಕ್ ಕ್ಲಿಕ್ ಮಾಡಿದರೆ ನಿಮ್ಮ ಅಕೌಂಟಲ್ಲಿರೋ ಬ್ಯಾಲೆನ್ಸ್ ಎಲ್ಲ ಹೋಗುತ್ತೆ ಗೊತ್ತಾ ನಿಮ್ಗೆ? ಅದು ಒಂದು ಪೊಲೀಸ್ ಅಲರ್ಟ್ ಸ್ಕ್ಯಾಮ್ ಕೊಡ್ತಾರೆ. ಈಗ ವಾಟ್ಸಪ್ಪಲ್ಲಿ ಯಾವುದೋ ಒಂದು ಮೆಸೇಜ್ ಬರುತ್ತೆ, ನನಗೆ ಬೇಡ ಅಂತಂದರೆ ಇದು ಏನಕ್ಕೆ ಕ್ಲಿಕ್ ಮಾಡ್ಬೇಕು ನಾ ಲಿಂಕ್? ಅದು ಕ್ಲಿಕ್ ಮಾಡಿದ್ದಕ್ಕೆ ತಾನೇ ಹೋಗಿರೋದು. ಬೇಡದೇ ಇರೋದೆಲ್ಲ ಎಷ್ಟು ತುಂಬ್ಕೊಂತೀವೋ ಅಷ್ಟು ಹಾಳಾಗುತ್ತೆ ತಲೆ.
ಸೊ ಒಳ್ಳೆ ಸಿನಿಮಾ. ಏನಾರು ತಲೆಯಲ್ಲಿ ಸ್ವಲ್ಪ ಬೇಡದೇ ಇರೋ ವಿಚಾರ ಇದ್ದರೆ ತಕ್ಕೊಳ್ಳೋದಕ್ಕೋಸ್ಕರ ಸಿನಿಮಾಗೆ ಬನ್ನಿ. ಸೊಸೈಟಿಗೆ ತುಂಬ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ಉಪ್ಪಿ ಸರು. ತುಂಬ ಖುಷಿ ಆಯಿತು. ಇಂಡಿಯನ್ ಫ್ಯೂಚರ್ ದಯವಿಟ್ಟು ಎಲ್ಲರೂ ಸೇರಿಬಿಟ್ಟು ರೆಸ್ಪಾನ್ಸಿಬಲ್ ಆಗಿದ್ದು ಸ್ವಲ್ಪ ಕಾಪಾಡೋಣ. Thank you sir.